ಹೊರಗಡೆ ಸಿಗ್ಬಹುದು ಅಂತ ನಾನು ಅನ್ಕೋತೀನಿ.
I deserve to stay.
Social ಮೀಡಿಯಾದಲ್ಲಿ ತಪ್ಪು ತಪ್ಪು ಮಾತಾಡಿ ಫೇಮಸ್ ಆಗೋದು ಒಂದಿರುತ್ತೆ.
ಒಬ್ಬರಿಗೆ ಗುಡ್ ಬೈ.
ನಮಸ್ತೆ, ನಾನು ರಾಜು ಅಷ್ಟೇ. ನೀವು ನೋಡ್ತಿದ್ದೀರಾ Centre Point Kannada YouTube channel. Bigg Boss season 12 ನಿನ್ನೆ 6:30ಕ್ಕೆ ಗ್ರ್ಯಾಂಡಾಗಿ ಓಪನ್ ಆಯಿತು. ಅದಾದ ನಂತರ ಬಿಗ್ ಬಾಸ್ನ ಮೊದಲನೇ ದಿನವೇ ಈಗ ದೊಡ್ಡ ಟ್ವಿಸ್ಟನ್ನು ಬಿಗ್ ಬಾಸ್ ಕೊಟ್ಟಿದ್ದಾರೆ ಮತ್ತು 19 ಸ್ಪರ್ಧಿಗಳ ಮಧ್ಯೆ ಒಬ್ಬರು ಸ್ಪರ್ಧಿ ಮೊದಲನೇ ದಿನವೇ ಎಲಿಮಿನೇಟ್ ಆಗುವಂಥ ಎಲ್ಲ ಸಾಧ್ಯತೆ ಕೂಡ ಇದೆ. ಮನೆಯ ಎಲ್ಲ ಸದಸ್ಯರು ಸೇರಿ 19 ಜನರ ಪೈಕಿ ಒಬ್ಬರು ಮನೆಯಿಂದ ಎಲಿಮಿನೇಟ್ ಆಗಬೇಕೆನ್ನುವಂಥ ಟಾಸ್ಕ್ ಕೊಟ್ಟಾಗ ಅಲ್ಲಿ ಉಳಿದಂಥವರು 3 ಜನ. ಒಂದು ಸ್ಪಂದನಾ ಸೋಮಣ್ಣ ಅವರು, ಎರಡನೇದಾಗಿ ಕರಾವಳಿಯ ಕೋರೆಯಾದಂಥ ರಕ್ಷಿತಾ ಶೆಟ್ಟಿ ಅವರು ಮತ್ತು ನೀಳು ಮಾಳಪ್ಪ ಅವರು. ಹೀಗೆ ಮೂವರ ಪೈಕಿ ಯಾರು ಬಿಗ್ ಬಾಸ್ನಿಂದ ಹೊರಗೆ ಹೋಗ್ತಾರೆ ಎನ್ನುವಂಥ ಒಂದು ಪ್ರಕರಣ ನಡೆದಾಗ ಅಥವಾ ಒಂದು ಚರ್ಚೆ ನಡೆದಾಗ ಅಲ್ಲಿ ಬೇರೆ ಬೇರೆಯವರು ಬೇರೆ ಬೇರೆ ಥರ ಉತ್ತರವನ್ನು ಕೊಡ್ತಾರೆ. ಆದರೆ ಎಲ್ಲೋ ಒಂದು ಕಡೆ ಜಾಹ್ನವಿ ಅವರು ರಕ್ಷಿತಾ ಶೆಟ್ಟಿ ಅವರನ್ನು ಟಾರ್ಗೆಟ್ ಮಾಡಿ ಅವರ ಒಂದು ವ್ಯಕ್ತಿತ್ವವನ್ನು ಹೇಳೋದ್ರ ಮುಖಾಂತರ ಎಲ್ಲೋ ಒಂದು ಕಡೆ ಕರಾವಳಿಯ ಕುವರಿಯ ಕನ್ನಡವನ್ನು ಅವಮಾನ ಮಾಡಿದರೆ ಅನ್ನುವಂಥ ಅಪಮಾನದ ಮಾತುಗಳು ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ದೊಡ್ಡದಾದಂಥ ಚರ್ಚೆ ಕೂಡ ಹುಟ್ಟಾಕಿದೆ. ಹಾಗಾದರೆ ರಕ್ಷಿತಾ ಶೆಟ್ಟಿ ಅವರು ಹೇಳಿದ್ದೇನು ಅಥವಾ ರಕ್ಷಿತಾ ಶೆಟ್ಟಿ ಅವರ ವೀಕ್ನೆಸ್ ಎನ್ನುವುದನ್ನು ನೋಡ್ತಾ ಹೋದರೆ, ಅವರಿಗೆ ಮಂಗಳೂರಲ್ಲಿ ಹುಟ್ಟಿರ್ತಾರೆ, ಅವರು ಮುಂಬೈನಲ್ಲಿ ನೆಲೆಸ್ತಾರೆ. ಆದರೆ ಅವರಿಗೆ ಕನ್ನಡದ ಮೇಲೂ ಪ್ರೀತಿ ಇದೆ, ಮಾತೃಭಾಷೆಯಾದಂಥ ತುಳು ಮೇಲೂ ಪ್ರೀತಿ ಇದೆ ಮತ್ತು ಅಲ್ಲಿ ಹೋದಾಗ ಹಿಂದಿ, ಮರಾಠಿ ಎಲ್ಲವೂ ಕಲ್ತ್ಕೊಂಡಿರ್ತಾರೆ. ಆದರೆ ಯಾವಾಗ ತಮ್ಮ ಊರಿಗೆ ಬರಬೇಕಂದಾಗ ಅಥವಾ ಅಡುಗೆ ಮಾಡಬೇಕನ್ನುವಂಥ ವಿಷಯ ಬಂದಾಗ ಅವರು ಮಂಗಳೂರಿಗೆ ಬಂದು ಮಂಗಳೂರಿನ ಒಂದು ಸೀ ಫುಡ್ಡನ್ನು ಮಾಡಿಕೊಂಡು ತಿಂದ್ಕೊಂಡು ಅದ್ರ ಬಗ್ಗೆ ವೀಡಿಯೋ ಮಾಡಿಕೊಂಡು ಅಲ್ಲಿನ ವಾತಾವರಣದ ಬಗ್ಗೆ ಒಂದು ಫುಡ್ ವ್ಲಾಗನ್ನು ಮಾಡ್ತಾರೆ. ಆದರೆ ಅದೇ ಕಾರಣಕ್ಕಾಗಿ ಜನಪ್ರಿಯರಾಗ್ತಾರೆ ಮತ್ತು ಅದೇ ಕಾರಣಕ್ಕಾಗಿ ಬಿಗ್ ಬಾಸ್ ವೇದಿಕೆಯನ್ನು ಕೂಡ ಹತ್ತಿರ್ತಾರೆ. ಆದರೆ ಜಾಹ್ನವಿ ಅವರು ಹೇಳುವ ಪ್ರಕಾರ ನಿಮಗೆ ತಪ್ಪು ತಪ್ಪು ಮಾತಾಡಿ ನೀವು ಬಿಗ್ ಬಾಸ್ಗೆ ಬಂದಿದ್ದೀರಿ, ಅದು ಸಾಧನೆ ಅಲ್ಲ ಎನ್ನುವಂಥ ಒಂದು ಅಣುಕು ಮಾತನ್ನು ಆಡ್ತಾರೆ. ಅದು ಈಗ ಕರಾವಳಿಯ ಕನ್ನಡಿಗರಿಗೆ, ಕರಾವಳಿಯ ಕೂರಿಗೆ ಅಪಮಾನವಾಗಿದೆ ಎನ್ನುವಂಥ ಮಾತು ಇದೀಗ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡ್ತಿದೆ. ನೋಡಿ, ಬಂದಂಥ 19 ವ್ಯಕ್ತಿಗಳಿದ್ದಾರೆ, 19 ಪರ್ಸ್ನಾಲಿಟಿಗಳಿದ್ದಾರಲ್ಲ, ಆ 19 ಪರ್ಸ್ನಾಲಿಟಿಗಳಲ್ಲಿ ಯಾವ ವ್ಯಕ್ತಿ ಅತ್ಯಂತ ದೊಡ್ಡ ಸಾಧನೆ ಮಾಡಿ ಬಿಗ್ ಬಾಸ್ಗೆ ಬಂದಿದ್ದಾರೆ ಎನ್ನುವುದು ನಮ್ಮ ಪ್ರಶ್ನೆ. ಅದು ಜಾಹ್ನವಿ ಆಗಿರ್ಬೋದು, ಅಶ್ವಿನಿ ಗೌಡ ಆಗಿರ್ಬೋದು, ಬೇರೆ ಬೇರೆ ಯಾವುದೇ ನೀವು ವ್ಯಕ್ತಿಗಳನ್ನು ತೆಗೆದುಕೊಂಡ್ರೂ ಕೂಡ ದೊಡ್ಡ ಸಾಧನೆ ಮಾಡಿ ಬಿಗ್ ಬಾಸ್ ವೇದಿಕೆಗೆ ಬಂದಿದ್ದಾರೆ ಎನ್ನುವಂಥ ಪ್ರಶ್ನೆ ಇದೀಗ ಸಾಮಾಜಿಕ ಜಾಲತಾಣ ಕೇಳ್ತಾ ಇದ್ದಾರೆ ಮತ್ತು ನಾವು ಕೂಡ ಕೇಳ್ತಾ ಇದ್ವಿ. ಹಾಗಾಗಿ ಅಲ್ಲಿ ಬಂದಂಥ ಕರಿಬಸಪ್ಪ ಅವರು ಒಬ್ಬ ಇಂಟರ್ನ್ಯಾಷನಲ್ ಬಾಡಿ ಬಿಲ್ಡರ್, ಅವರ ಒಬ್ಬರ ಬಿಟ್ಟು 19 ಜನರ ಪೈಕಿ ನೀವು ಧ್ರುವ ಅಂತ ಇರ್ಬೋದು, ಗಿಲ್ಲಿ ಆಗಿರ್ಬೋದು, ಮಾಳು ಆಗಿರ್ಬೋದು, ಧನುಷ್ ಆಗಿರ್ಬೋದು, ಸ್ಪಂದನ ಸೋಮಣ್ಣ ಆಗಿರ್ಬೋದು, ಯಾವ ವ್ಯಕ್ತಿಗಳನ್ನ ತೆಗೆದುಕೊಂಡ್ರೂ ಕೂಡ ದೊಡ್ಡ ಸಾಧನೆ ಮಾಡಿ ನಮಗೆ ಹೋಗ್ಲಿಕ್ಕೆ ಟೈಮೇ ಇಲ್ಲ ಎನ್ನುವಂಥ ವ್ಯಕ್ತಿ ಅಥವಾ ನಮಗೆ ಟೈಮೇ ಇಲ್ಲ ಎನ್ನುವಂಥ ವ್ಯಕ್ತಿಗಳು ಯಾರಾದರೂ ಬಿಗ್ ಬಾಸ್ಗೆ ಬಂದಿದ್ದಾರಾ? ಓಕೆ, ನೀವು ಜಾಹ್ನವಿಯರ ವ್ಯಕ್ತಿತ್ವವನ್ನೇ ತೆಗೆದುಕೊಂಡ್ರೆ ಜಾಹ್ನವಿ ಅವರು 3-4 ನ್ಯೂಸ್ ಚಾನೆಲ್ಗಳಲ್ಲಿ ನಿರೂಪಣೆಯನ್ನು ಮಾಡಿದ ಮಾತ್ರಕ್ಕೆ ಅವರು ದೊಡ್ಡ ಸಾಧನೆ ಮಾಡಿದ್ದಾರಾ? ಅಥವಾ ಸ್ಪಷ್ಟವಾಗಿ ಕನ್ನಡ ಮಾತಾಡ್ತಾರೆ ಎನ್ನುವುದೇ ಒಂದು ದೊಡ್ಡ ಸಾಧನೆಯ? ನಮಗೆ ಹಿಂದಿನ ಅನೇಕ ಹಿರಿಯ ಕವಿಗಳು ಹೇಳಿದ್ದಾರೆ, ಹಿರಿಯ ದೊಡ್ಡ ದೊಡ್ಡ ಸಾಹಿತಿಗಳು ಹೇಳಿದ್ದಾರೆ, ನಾವು ನಮ್ಮ ಹಳ್ಳಿ ಸೊಗಡಿನ ಕನ್ನಡವನ್ನು ಮಾತನಾಡಬೇಕು. ನೀವು ಮಂಡ್ಯ ಮೈಸೂರಿಗೆ ಬಂದಾಗ ಅಲ್ಲಿನ ಕನ್ನಡ ವ್ಯಾಕರಣ ಬೇರೆ ಇರುತ್ತೆ. ನೀವು ಕರಾವಳಿ ಕನ್ನಡಕ್ಕೆ ಹೋದಾಗ ಅಲ್ಲಿ ಮಂಗಳೂರು ಕನ್ನಡವೇ ಬೇರೆ, ಕುಂದಾಪುರ ಕನ್ನಡವೇ ಬೇರೆ, ಸಿರ್ಸಿಯ ಹವ್ಯಕ ಕನ್ನಡವೇ ಬೇರೆ, ಅಥವಾ ಉತ್ತರ ಕನ್ನಡಕ್ಕೆ ಬಂದಾಗ ಅಲ್ಲಿ ತಾಲೂಕು ತಾಲೂಕಿಗಿನ ಕನ್ನಡವೇ ಬೇರೆ. ನೀವು ಬೆಳಗಾವಿಗೆ ಬಂದಾಗ ಬೇರೆ ಕನ್ನಡ, ಹುಬ್ಳಿಗೆ ಬಂದಾಗ ಬೇರೆ ಕನ್ನಡ, ಈ ಕಡೆ ಚಿತ್ರದುರ್ಗಕ್ಕೆ ಬಂದಾಗ ಬೇರೆ ಕನ್ನಡ, ಅಥವಾ ಕಲಬುರಗಿ, ರಾಯಚೂರು, ಬಳ್ಳಾರಿಗೆ ಬಂದಾಗ ಬೇರೆ ಕನ್ನಡ. ಅಲ್ಲಿ ಒಂದೊಂದು ವಾಕ್ಯ, ಒಂದೊಂದು ಶಬ್ದವೂ ಕೂಡ ಚೇಂಜ್ ಆಗುತ್ತೆ. ಹಾಗಾದರೆ ನಾವು ಉಪಯೋಗಿಸುವಂಥ ಅಥವಾ TV channel ಅಥವಾ ಬೇರೆ ಬೇರೆ ಸಿನಿಮಾ ಮಾಧ್ಯಮಗಳು ಉಪಯೋಗಿಸುವಂಥ ಕನ್ನಡವೇ ಶ್ರೇಷ್ಠವ, ಅಥವಾ ನಾವು ಪುಸ್ತಕ ಭಾಷೆಯಲ್ಲಿ ಬಳಸ್ತೀವಲ್ಲ ಅದು ನಿಜವಾದ ಕನ್ನಡವ? ಇಲ್ಲ, ನಮ್ಮ ಹಳ್ಳಿ ಸೊಗಡಿನ ಹಳ್ಳಿಯ ಕನ್ನಡವೇ ಕನ್ನಡ. ಹಾಗಾಗಿ ಪ್ರತಿಯೊಬ್ಬರಿಗೂ ಅವರವರದೇ ಆದ ಕನ್ನಡ ಇರುತ್ತೆ. ಅದಕ್ಕೆ ಮಿಗಿಲಾಗಿ ರಕ್ಷಿತಾ ಶೆಟ್ಟಿ ಅವರಿಗೆ ಆ ಮುಂಬೈನಲ್ಲಿದ್ದರೂ ಕೂಡ ಕನ್ನಡ ಪ್ರೀತಿ ಇದೆಯಲ್ಲ, ಅದಕ್ಕೆ ನಾವು ಮೆಚ್ಚುಗೆನ ಕೊಡಬೇಕು. ಮತ್ತು ಅವರು ಜಾಸ್ತಿ ಹೊತ್ತು ಕನ್ನಡವನ್ನು ಮಾತಾಡಲಿಕ್ಕೆ ಟ್ರೈ ಮಾಡ್ತಾರೆ, ಅದಕ್ಕೆ ನಮ್ಮ ಮೆಚ್ಚುಗೆ ಇರಬೇಕು. ಇಲ್ಲಿ ಬಂದಂಥ 19 ಸ್ಪರ್ಧಿಗಳಲ್ಲಿ ಯಾರೂ ಕೂಡ ಅತ್ಯಂತ ದೊಡ್ಡದಾಗಿ ಸಾಧನೆ ಮಾಡಿ ಇಲ್ಲ ನಮಗೆ ಟೈಮೇ ಇಲ್ಲ ಬಿಗ್ ಬಾಸಿಗೆ ಹೋಗ್ಲಿಕ್ಕೆ ಎನ್ನುವಂಥ ಪುರ್ಸೊತ್ತಿಲ್ಲದ ವ್ಯಕ್ತಿಗಳು ಯಾರೂ ಬಂದಿಲ್ಲ. ಎಲ್ಲರಿಗೂ ಪುರ್ಸೊತ್ತಿದೆ. ಅಲ್ಲಿ ಅಂಥ ದೊಡ್ಡ ಸಾಧನೆಯನ್ನು ಮಾಡಿದವರು ಯಾರೂ ಇಲ್ಲ, ಹಾಗಾಗಿ ಅಲ್ಲಿ ಬಂದಿದ್ದಾರೆ. ನೋಡಿ, ಸುದೀಪ್ ಅವರಿಗೆ ಬಿಗ್ ಬಾಸ್ ನಡೆಸ್ಕೊಳ್ಳಿಕ್ಕೆ 15ರಿಂದ 20 ಕೋಟಿ ಕೊಡ್ತಾರೆ. ಅವರು ವಾರಕ್ಕೆ 2 ಸಲ ಬಂದು ಶೋವನ್ನು ನಡೆಸ್ಕೊಡ್ತಾರೆ. ಬಿಗ್ ಬಾಸ್ ಸ್ಪರ್ಧಿಗಳು ಗೆದ್ದಾಗ 3 ತಿಂಗಳು 4 ತಿಂಗಳು ಸರಿಸುಮಾರು 120 ದಿನಗಳ ಕಾಲ ಟಾಸ್ಕ್ ಆಡಿ ಎಲ್ಲವನ್ನೂ ಮಾಡಿ ಬೆವರು ಹರಿಸಿ ಟಾಸ್ಕನ್ನು ಗೆದ್ದು, ಊಟಕ್ಕೆ ಸರಿಯಾಗಿ ಸಿಗದಿದ್ದಾಗ ಅಂಥ ಟಾಸ್ಕನ್ನು ಗೆದ್ದು ಕೊನೆಯಲ್ಲಿ 120 ದಿನಗಳ ಟಾಸ್ಕ್ ಆಡಿ ಗೆದ್ದಾಗ ಅವರಿಗೆ ಕೊಡುವಂಥ ಪ್ರೈಸ್ ಮನಿ ಕೇವಲ 50 ಲಕ್ಷ ರೂಪಾಯಿ. ಅರ್ಥ ಆಯ್ತಾ ಇಲ್ಲಿ ಯಾರು ದೊಡ್ಡ ಸಾಧನೆ ಮಾಡಿದ್ರಂತ? ವಾರಕ್ಕೆ 2 ದಿನ ಬಂದು ಶೋ ನಡೆಸ್ಕೊಡುವಂಥ ಸುದೀಪ್ ಅವರಿಗೆ, ಅವರ ಸ್ಟಾರ್ಗಿರಿಗೆ, ಅವರ ವ್ಯಕ್ತಿತ್ವಕ್ಕೆ 10ರಿಂದ 15 ಕೋಟಿ. ಟಾಸ್ಕ್ ಆಡಿ ಗೆದ್ದಂಥ ಸ್ಪರ್ಧಿಗೆ ಕೇವಲ 50 ಲಕ್ಷ. ಹಾಗಾಗಿ ನಿಮ್ಮ ಸಾಧನೆ ದೊಡ್ಡ ಸಾಧನೆ ಅಲ್ಲ. ಬಿಗ್ ಬಾಸ್ ಸ್ಪರ್ಧೆ ಅಂದ ಕೂಡಲೇ ಅದು ದೊಡ್ಡ ಮೇಲು ಪರ್ವತವಲ್ಲ. ಹಾಗಾಗಿ ವ್ಯಕ್ತಿಗಳು ಹೋದಾಗ ಅಲ್ಲಿ ಆಡುವಂಥ ಮಾತು ಸ್ವಲ್ಪ ನಿಗಾ ಇರಬೇಕು. ಇವೆಲ್ಲವೂ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ಆಗ್ತಾ ಇದೆ. ಜಾಹ್ನವಿ ಅವರು ಇವತ್ತು ರಕ್ಷಿತಾ ಶೆಟ್ಟಿ ಅವರಿಗೆ ಹೇಳಿದ್ದಾರೆ, ತಪ್ಪು ತಪ್ಪು ಮಾತಾಡಿಕೊಂಡು ಅದನ್ನು ಓವರ್ ಆ್ಯಕ್ಟ್ ಮಾಡಿ ಅದರಿಂದ ಜನಪ್ರಿಯತೆ ಗಳಿಸಿದ್ದು ಸಾಧನೆಯಲ್ಲ ಅನ್ನೋದಾದರೆ ಈಗಿನ ಯಾವ ಸ್ಪರ್ಧೆಯ ಸಾಧನೆಯೂ ಸಾಧನೆ ಅಲ್ಲ. ಕೆಲವೊಂದು ಸ್ಪರ್ಧೆಗಳು ಮಾಡಿದ್ದಾರೆ, ಕೆಲವೊಂದು ಹೋರಾಟ ಅಶ್ವಿನಿ ಗೌಡರು ಹೋರಾಟ ಮಾಡಿದ್ದಾರೆ, ಕರಿಬಸಪ್ಪನವರು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬಾಡಿ ಬಿಲ್ಡಿಂಗ್ ಮಾಡಿದ್ದಾರೆ, ಕೆಲವೊಬ್ಬರು ಹಾಡುಗಾರರಿದ್ದಾರೆ, ಕೆಲವೊಬ್ಬರು ಬೇರೆ ಬೇರೆ ಒಂದು ಕೆಲವೊಂದು ಮಟ್ಟಿನ ಸಾಧನೆ ಮಾಡಿದ್ದಾರೆ. ಹಾಗಾಗಿ ಅದೇ ದೊಡ್ಡ ಸಾಧನೆ ಅಲ್ಲ, ಅಥವಾ ಸಾಧನೆ ಮಾಡಿ ಬಂದದ್ದು ಅಪಮಾನ ಅಲ್ಲ. ಅಪಮಾನ ಅನ್ನುವುದಿದೆಯಲ್ಲ, ಅದು ಕೆಲವೊಂದಿಷ್ಟು ವ್ಯಕ್ತಿಗಳಿಗೆ ಅದು ನೋವುಂಟು ಮಾಡುತ್ತೆ ಮತ್ತು ಅವರ ವ್ಯಕ್ತಿತ್ವಕ್ಕೆ ನೋವುಂಟು ಮಾಡುತ್ತೆ ಮತ್ತು ಅಂತ ಮಾತಾಡಿದವರ ವ್ಯಕ್ತಿತ್ವವೂ ಕೂಡ ಕಡಿಮೆ ಆಗುತ್ತೆ ಅನ್ನೋದು ಕೂಡ ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ಆಗ್ತಿದೆ. ಮತ್ತು ಜಾಹ್ನವಿ ಅವರು ಒಂದು ಕಡೆ ಅವರ ರಕ್ಷಿತಾ ಶೆಟ್ಟಿ ಅವರಿಗೆ ಅಪಮಾನ ಮಾಡಿದ್ದಾರೆ ಅನ್ನೋದು ಕೂಡ ಸಾಮಾಜಿಕ ಜಾಲತಾಣದಲ್ಲಿ ಚರ್ಚೆ ಆಗ್ತಿದೆ. ಏನೇ ಆಗಲಿ, ಇವತ್ತು ಏನಾದರೂ ರಕ್ಷಿತಾ ಶೆಟ್ಟಿ ಅವರು ಬಿಗ್ ಬಾಸ್ ಮನೆಯಿಂದ ಎಲಿಮಿನೇಟ್ ಆದರೆ ಆಗ ಈ ವಿಷಯ ದೊಡ್ಡದಾಗಿ ಚರ್ಚೆ ಆಗುತ್ತೆ. ಒಂದು ವೇಳೆ ಫ್ರ್ಯಾಂಕ್ ಆಗಿ ಬಿಗ್ ಬಾಸ್ ಮನೆಯಲ್ಲಿ ಆಟ ಆಡಿಸೋ ಸಲುವಾಗಿ ಬಿಗ್ ಬಾಸ್ ಏನಾದರೂ ಫ್ರ್ಯಾಂಕ್ ಮಾಡಿ ಎಲಿಮಿನೇಷನ್ ಅಂತ ನಾಟಕ ಆಡಿ ಏನಾದರೂ ಉಳಿದ್ರೆ ಅದು ಅಷ್ಟರ ಮಟ್ಟಿಗೆ ತಣ್ಣಗಾಗತ್ತೆ. ಒಂದು ವೇಳೆ ಏನಾದರೂ ಆಗಿ ಬಿಗ್ ಬಾಸ್ ಮನೆಯಿಂದ ರಕ್ಷಿತಾ ಶೆಟ್ಟಿಯವರು ಹೊರಗೋದ್ರೆ ಅದು ದೊಡ್ಡ ಅಪಮಾನವಾಗುತ್ತೆ. ಮತ್ತು ಮೊದಲ ದಿನವೇ ಏನನ್ನೂ ತೋರಿಸ್ಕೊಳ್ಳದೆ, ಏನೂ ಪ್ರತಿಭೆಯನ್ನು ಹೊರಗಡೆ ಹಾಕದೆ ಎಲಿಮಿನೇಟ್ ಆದರೆ ಅದು ಬಿಗ್ ಬಾಸ್ಗೂ ದೊಡ್ಡ ಅವಮಾನ, ಬಿಗ್ ಬಾಸ್ ತಂಡದ ಮೇಲೂ ಅವಮಾನ. ಮತ್ತು ಆ ಅಪಮಾನದ ಮಾತಾಡಿದಂಥ ಜಾನ್ವಿಯವರು ಕೂಡ ದೊಡ್ಡದಾದಂಥ ಒಂದು ಪ್ರಶ್ನೆ ಹೇಳುತ್ತೆ ಅನ್ನುವುದು ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ಆಗ್ತಾ ಇದೆ. ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾ ಇರಿ Centre Point Kannada YouTube channel.